ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವಳು ಯಾಕೆ ಇಷ್ಟೊಂದು ನಲಿತಾ ಇದ್ದಾಳೆ ಅಂತ ಅಂದ್ಕೊಂಡ್ರೆ, meeshoದಲ್ಲಿ ನಾನು ಈ ಬುಕ್ ಡ್ರೆಸ್ನ ಬುಕ್ ಮಾಡಿದ್ದೆ. ಸೊ ಅದನ್ನೇ ವಿಯರ್ ಮಾಡಿ ನೋಡ್ಕೊತಾ ಇದ್ದೆ ಹೇಗೆ ಕಾಣಿಸುತ್ತೆ ಅಂತ. ಸೊ ಹಾಗೆ ವಿಡಿಯೋ ಇದರಲ್ಲೇ ಕಂಟಿನ್ಯೂ ಮಾಡಿಬಿಡೋಣ ಅಂತ ಅನಿಸಿ ಹಾಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಜಸ್ಟ್ ತ್ರೀ ತರ್ಟಿ ಏಯ್ಟ್ ರುಪೀಸ್ಗೆ ಈ ಒಂದು ಕಾಟನ್ ಮೆಟೀರಿಯಲ್ ಡ್ರೆಸ್ ಬಂದಿದೆ ನನಗೆ. ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು ನನಗೆ. ಅದಕ್ಕೆ ಈ ಥರ ನಿಂತ್ಕೊಂಡು ನಲಿತಾ ಇದ್ದೀನಿ. ನನಗೆ ನಾನೇ ನೋಡ್ಕೊತಾ ಇದ್ದೆ ಹೇಗೆ ಕಾಣಿಸ್ತಾ ಇದೆ ಅಂತ. ಬ್ಲ್ಯಾಕ್ ಕಲರ್ ಕ್ಲಾತಲ್ಲಿ ಏನು ವೈಟ್ ಕಲರ್ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಇದೆ ಮಧ್ಯ ಮಧ್ಯದಲ್ಲಿ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕೆ. ಆಮೇಲಿಂದ ಇದು ಸಂಜೆ ವ್ಲಾಗ್. ಪುನರ್ವಂಗೆ ಸ್ವಲ್ಪ ಲೂಸ್ ಮೋಷನ್ ಎಲ್ಲ ಆಗಿತ್ತು ಅಂತ ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ. ಅದಕ್ಕೆ ಅವನಿಗೆ ನಾನು ಆರೆಂಜ್ ಜ್ಯೂಸ್ನ ಮಾಡಿಕೊಡ್ತಾ ಇದ್ದೆ. ಅವನು ಇದು ಹೆಂಗಾಗಿದೆ ಅಂದರೆ, ತೀರ್ಥ ಕೊಟ್ಟರೆ ಶೀತ ಏನೋ ಏನೋ ಹೇಳ್ತಾರಲ್ಲ ಗಾದೆ, ಹಂಗಾಗ್ಬಿಟ್ಟಿದೆ ಇವಾಗ ಅವನಿಗೆ. ಒಂದು ಕಡೆ ಕೋಲ್ಡ್ ಬೇರೆ ಆಗಿದೆ, ಇನ್ನೊಂದು ಕಡೆ ಲೂಸ್ ಮೋಷನ್ ಆಗಿದೆ. ಯಾವ ಥರ ಈ ಥರ ಆಗ್ಬಿಟ್ಟಾಗ ಫುಡ್ ಯಾವ ಥರ ಕೊಡಬೇಕು ಅನ್ನೋದೇ ಮಕ್ಕಳಿಗೆ ಗೊತ್ತಾಗಲ್ಲ, ತುಂಬ ಕನ್ಫ್ಯೂಷನ್ ಆಗುತ್ತೆ. ನಾನು ಅದನ್ನು ಕಂಪ್ಲೀಟ್ ಮಾಡಿ ಕೊಡೋ ತನಕ ಅವನಿಗೆ ಆ ಥರ ಆ ಥರ ಯಾಕೆ ಹಂಗೆ ಆರೆಂಜ್ ಕೊಟ್ಟರೆ ಅದು ಅಗಿತಾ ಇಲ್ಲ, ಅವನು ಹಂಗಂಗೆ ಅರ್ಧಂಬರ್ಧ ಅಗ್ದು ನುಂಗ್ತಾ ಇದ್ದಾನೆ, ಮತ್ತೆಲ್ಲ ವಾಮಿಟ್ ಮಾಡ್ತಾ ಇದ್ದಾನೆ. ಸಿರಪ್ ಹಾಕಿದ್ರೆ ವಾಮಿಟ್ ಮಾಡ್ತಿದ್ದಾನೆ. ಸೊ ಅದಕ್ಕೆ ಆದಷ್ಟು ಈ ಥರ ಲೂಸ್ ಮೋಷನ್ ಎಲ್ಲ ಆದಾಗ ಲಿಕ್ವಿಡ್ ಬೆಟರ್. ಜೊತೆಗೆ ಓ ಆರ್ ಎಸ್ ಕೊಟ್ಟಿದ್ದಾರೆ, ಬಟ್ ಅವನು ಅದನ್ನು ಅಷ್ಟು ಕುಡಿತಾ ಇಲ್ಲ. ಹಂಗಾಗಿ ಇನ್ನೇನು ಮಾಡೋದು, ಶೀತ ಏನೋ ಆಮೇಲೆ ಕಡಿಮೆ ಮಾಡ್ಕೊಂಡ್ರಾಯ್ತು, ಸದ್ಯಕ್ಕೆ ಇವಾಗ ಲೂಸ್ ಮೋಷನ್ ಸ್ಟಾಪ್ ಆದರೆ ಸಾಕು ಅಂತ ಅನಿಸಿ ಅವನಿಗೆ ಆರೆಂಜ್ ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಅದಕ್ಕೇನು ನಾನು ಶುಗರ್ ಎಲ್ಲ ಏನು ಹಾಕಿಲ್ಲ, ಒಂಚೂರು ಬೆಲ್ಲ ಹಾಕಿ ಕೊಟ್ಟೆ. ಬರೀ ಹಾಗೆ ಕುಡಿಯೋಕ್ಕಾಗಲ್ಲ, ಹುಳಿ ಹುಳಿ ಅನಿಸುತ್ತೆ. ಹಂಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕೊಟ್ಟೆ. ಜೊತೆಗೆ ಅವನಿಗೇನಪ್ಪ ಅಂದರೆ, ನಾವೆಲ್ಲೋ ಆ ಗ್ಲಾ ಗ್ಲಾ ಗಾಜಿನ ಲೋಟದಲ್ಲಿ ಜ್ಯೂಸ್ ಕುಡಿಯೋದು ನೋಡ್ಕೊಂಬಿಟ್ಟಿದ್ದಾನೆ ಅವನು. ನಾನು ಇವನು ಗ್ಲಾಸಲ್ಲಿ ಹಾಕ್ಕೊಟ್ರೆ ನಂಗೆ ಅದು ಬೇಡ, ಆ ಗ್ಲಾಸಲ್ಲೇ ಹಾಕ್ಕೊಡು ಅಂತ ನೋಡಿ ಕೇಳಿ ಹಾಕಿಸ್ಕೊಂಡು ಕುಡಿತಾ ಇದ್ದ. ಮನೆ ಒಳಗಡೆ ಅಂತೂ ಹಾಗೆ ಕಾಲಿಡೋದಕ್ಕೂ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ. ರೂಮಲ್ಲಿದ್ದರೆ ಮಾತ್ರ ಬೆಚ್ಚಗಿರುತ್ತೆ ಅಷ್ಟೇ, ಅದು ಬಿಟ್ಟು ಅಡುಗೆ ಮನೆಗೆ ಬಂದರೂ ಚಳಿ, ಹಾಲಿಗೆ ಬಂದರೂ ಚಳಿ, ಭಯಂಕರ ಚಳಿ. ಒಂದು ಸಾಕ್ಸ್ ಹಾಕ್ಕೊಂಡ್ರೆ ಅದು ಕೂಡ ನನಗೆ ಕಾಲಿಗೆ ತಡೀತಾ ಇಲ್ಲ ಚಳಿನ, ಆ ಥರ ಆಗ್ಬಿಟ್ಟಿದೆ ನನಗೆ ಚಳಿ. ಸೊ ಆಮೇಲೆ ಪುನರ್ವನ ಅವ್ರ ಅಪ್ಪನ ಹತ್ರ ಕಳಿಸ್ಬಿಟ್ಟು, ನೀನು ಅಲ್ಲೇ ಇರು, ಆಚೆ ಬರಬೇಡ, ಅಲ್ಲೇ ಆಟ ಆಡ್ಕೊಂಡಿರು ಅಂತ ಹೇಳ್ಬಿಟ್ಟು ನಾನು ಈವ್ನಿಂಗ್ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಹಾಗಾಗಿ ತಿಂತಾಯಿದ್ದೆ. ಇವಾಗ ಏನಾದರೂ ನಾನು ತಿನ್ನೋದನ್ನು ನೋಡಿದ್ರೆ ಮತ್ತೆ ಕೇಳ್ತಾನೆ, ಅದು ಓವರ್ ಡೋಸೇಜ್ ಆಗುತ್ತೆ ಅವನಿಗೆ. ಮತ್ತೆ ಮತ್ತೆ ಇಲ್ಲಿ ಕಡೆ ಜ್ಯೂಸು ಕೊಡ್ತಿದ್ದಾನೆ, ಈ ಕಡೆ ಕಿತ್ಳೆಹಣ್ಣು ಕೊಟ್ಟರೆ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅವ್ನು ಕಳಿಸ್ಬಿಟ್ಟೆ. ಜೊತೆಗೆ ನಾನು ಇತ್ತ ಲೇಸ್ ತಗೊಬಂದಿದ್ದೆ, ಅದನ್ನು ಅವ್ನ ಮುಂದೆ ತಿನ್ನೋಕ್ಕಾಗಲ್ವಲ್ಲ, ಅವ್ನಿಗೆ ಅದೆಲ್ಲ ಅಭ್ಯಾಸ ಮಾಡಿಲ್ವಲ್ಲ ಕೊಟ್ಟು. ಹಂಗಾಗಿ ಅಫ್ಕೋರ್ಸ್ ನಾವು ತಿನ್ನೋದು ನೋಡಿದ್ರೆ ಅವ್ನು ಕೇಳೇ ಕೇಳ್ತಾನೆ ಅದು ಕೊಡು ಅಂತ. ಅವನ ಪ್ರಕಾರ ಅದು ಚಿಪ್ಸ್ ಅಂತ ಅಂದ್ಕೊಂಬಿಟ್ಟಿದ್ದಾನೆ ಕವರ್ ನೋಡಿಬಿಟ್ಟು. ಹಂಗಾಗಿ ಅವನ್ನ ಕಳಿಸ್ಬಿಟ್ಟು ತಿಂತಾಯಿದ್ದೆ. ಇದೇನು ಚಳಿ ಚಳಿ ಅಂತೀರಾ, ಈ ಚಳೀಲಿ ಕಿತ್ಳೆಹಣ್ಣು ತಿಂತಾ ಇದ್ದೀರಾ ಅಂತ ಅಂದ್ಕೊಬೇಡಿ.
ಬೇಕು ಈ ಒಂದು ಸೀಸನ್ನಿಗೆ ಚಳಿಗಾಲದಲ್ಲಿ ಒಂಚೂರು ಬಾಡಿಗೆ ಈ ಥರ ನೀರಿನ ಅಂಶ ಕೊಡೋ ಅಂಥದ್ದೇ ಬೇಕಾಗಿರೋದು ನಮಗೆ. ಹಂಗಾಗಿ ತಿಂತಾಯಿದ್ದೀನಿ. ಮಜ್ಜಿಗೆ ಕುಡಿತಿರ್ತೀನಿ, ಇಲ್ಲಾಂದರೆ ಈ ಥರ ವಾ ದಿನ ಬಿಟ್ಟು ದಿನ ಒಂದು ಕಿತ್ತಳೆ ಹಣ್ಣು ಡೈಲಿ ತಿನ್ಬೋದು. ಬಟ್ ಅದು ಇನ್ನೊಂದು ಕಡೆಗೆ <laughs> ತಿರುಗಿದ್ರೆ ಕಷ್ಟ. ಹಾಗಾಗಿ ಡೈಲಿ ಡೈ ದಿನ ಬಿಟ್ಟು ದಿನ ಒಂದೊಂದು ಆರೆಂಜು, ಅವನಿಗೂ ಅಷ್ಟೇ ಪುನರ್ವಂಗೂ ಅಷ್ಟೇ. ಬರೀ ಆರೆಂಜ್ ತಿನ್ನೋಕೆ ಆಗ್ತಿರ್ಲಿಲ್ಲ, ಅಲ್ಲೆಲ್ಲ ಜುಮ್ ಜುಮ್ ಅಂತಿತ್ತು ಚಳಿಗೆ. ಅದಕ್ಕೆ ಸ್ವಲ್ಪ ಚಿಲ್ಲಿ ಮತ್ತು ಸಾಲ್ಟ್ ಹಾಕ್ಕೊಂಡು ತಿನ್ನೋಣ, ಅದೊಂಚೂರು ಗೊತ್ತಾಗಲ್ಲ, ಅಷ್ಟೊಂದು ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೆ. ಈ ಸಂಜೆ ಹೊತ್ತು ಆ ಚಳಿಗೂ ಅದಕ್ಕೂ ಗರ್ಗರಿಯಾಗಿ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಆದರೆ ಈ ಟೈಮಲ್ಲಿ ಚಳಿಗಾಲದಲ್ಲಿ ಎಣ್ಣೆ ಕರೆದಿದ್ದು, ಎಣ್ಣೆಯಲ್ಲಿ ಕರೆದಿದ್ದು ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ನಾವು ಎಲ್ಲದನ್ನು ನಾಲಿಗೆ ರುಚಿನೇ ನೋಡೋಕ್ಕಾಗಲ್ಲ, ಕೆಲವೊಂದು ಸಲ ನಮ್ಮ ಬಾಡಿ ಹೆಲ್ತ್ ಕೂಡ ನೋಡಬೇಕಾಗತ್ತೆ. ಹಾಗಾಗಿ ನಾನು ಅದೆಲ್ಲ ಏನೂ ತಿನ್ನದೆ ಇದನ್ನು ತಿಂತಾ ಕೂತಿದ್ದೀನಿ.
ಅದು ಖಾಲಿ ಬಾಕ್ಸ್ ಅದು. ಹ್ಞೂ ಯಪ್ಪ, ನೀನು ಇಲಿ ಇಲಿ ಪಾಪು, ನೀನು ಮರಿ ಇಲಿ ನೀನು.
ನಾನು ಯಾಕೆ
ಎಲ್ಲೆಲ್ಲಿ ಏನೇನಿದೆ ಎಲ್ಲ ಹೋಯ್ತು, ಎಲ್ಲನೂ ಹುಡ್ಕಾಡ್ತೀಯ ನೀನು.
ನಾನು ನಾನು ಮನೆ.
ಹ್ಞೂ ಅಯ್ಯೋ, ಅದ್ರೊಳಗಡೆ ಇಟ್ಟಿದ್ದೀನ ನಾನು?
ಅಯ್ಯೋ, ಗೊತ್ತಿಲ್ಲ. ಹ್ಞೂ.
ಅಲ್ಲೇನು ಇಲ್ಲ, ಖಾಲಿ ಬಾಕ್ಸ್ ಅದು.
ಎಲ್ಲಿ?
ಏನು ಇಲ್ಲ ಬಿಡು,
ಗೊತ್ತಿಲ್ಲ.
ಬರಲ್ಲ ಅದಕ್ಕೆ, ಖಾಲಿ ಅಲ್ವಾ, ಅದಕ್ಕೆ ಬರಲ್ಲ ಅದು. ಎತ್ತಿಡು ಪಪ್ಪು, ಏನು ಇಲ್ಲ, ಅದು ಖಾಲಿ ಅಂತ ಹೇಳ್ದೆ ತಾನೆ. ಕೊಡು, ಎತ್ತಿಡ್ತೀನಿ ಕೊಡು. ಗಿವ್ ಮೀ, ಗಿವ್ ಮೀ.
ಇಲ್ಲಪ್ಪ. ಕಾಲ ಕೊಡು ಮಮ್ಮ.
ಏನು ಬೇಕು?
ಕಾಲ.
ಎಂಥ ಕಾಲ? ಕಾಲು ಬೇಕಾ?
ಬೇಡ.
ತಗೋ ಕಾಲು.
ಕಾಲ.
ಯಾವ ಕಾಲು ಬೇಕು? <laughs> ಯಾವ ಕಾಲು ಬೇಕು?
ಈಗನು.
ಹ್ಞೂ, ನಿನ್ನ ಕಾಲಿಲ್ವಾ?
ಇಲ್ಲ.
ಏನಾಯಿತು ನಿನ್ನ ಕಾಲು?
ಇಲ್ಲಿದೆ.
ಅಲ್ಲಿದೆ ತಾನೆ, ತಗೋ ನಿನ್ನ ಕಾಲನ್ನ. ನನ್ನ ಕಾಲು ಯಾಕೆ ಬೇಕು?
ಗೊತ್ತಿಲ್ಲಪ್ಪ.
ಹೋಗಪ್ಪ, ಇವಾಗ ಆಟ ಆಡೋಗಪ್ಪ ಒಂದು ಸ್ವಲ್ಪ ಹೊತ್ತು ಹೊರಗಡೆ. ಕೆಳಗಡೆ ಕರ್ಕೊಂಡು ಹೋಗ್ತೀನಿ, ಎ ಪಿ ಎಮ್ ಸಿ ಕರ್ಕೊಂಡು ಹೋಗ್ತೀನಿ ನಡಿ.
ಓಕೆ.
ಈಗ ನೀವು ಒಂದು ಐದು ನಿಮಿಷ ಹೊರಗಡೆ ಆಟ ಆಡಿದ್ರೆ ನಾನು ನಿನ್ನ ಆಚೆ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ವಿಹಾ ಕರ್ಕೊಂಡು ಹೋಗ್ತೀನಿ, ನೀನು ಕರ್ಕೊಂಡು ಹೋಗಲ್ಲ.
ಬೇಡ.
ಮತ್ತು ನಡಿ ಮತ್ತೆ ಆಚೆ.
ಅದೇ ಅಪ್ಪ.
ಹ್ಞೂ, ಬಾಯ್.
ನೀನಪ್ಪ.
ಒಂದು ಐದು ನಿಮಿಷ ಆದಮೇಲೆ ಬರ್ತೀನಿ, ಆಯಿತಾ? Okay, bye.
ಅವನನ್ನು ಆಚೆ ಕಳಿಸಿ ತಿನ್ನೋದಕ್ಕೆ ನಾನು ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕು ನೋಡಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ವಿಡಿಯೋ. ಮಧ್ಯಾಹ್ನ ಊಟಕ್ಕೆ ನಾನು ಒಬ್ಬಳೇ ಇದ್ದಿದ್ದು, ಹಾಗಾಗಿ ಒಬ್ಬಳಿಗೆ ಏನು ಮಾಡೋದು ತಡಿ ಒಂದು ಆಮ್ಲೆಟನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ನೋಡಿದ್ದೆ, ಏನೋ ಎಗ್ ಬನ್ನು ಏನೋ ಡಿಫ್ರೆಂಟಾಗಿತ್ತು ಅದು ನೋಡೋದಕ್ಕೆ. ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಒಂದೇ ಒಂದು ಮೊಟ್ಟೆ ತೊಗೊಂಡು ಈ ಥರ ಫುಲ್ ಬೀಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಚಿಲ್ಲಿ ಪೌಡರು, ಪೆಪ್ಪರ್ ಪೌಡರು ಇದಿಷ್ಟು ಹಾಕ್ಕೊಂಡು, ಆ್ಯಕ್ಚುಲಿ ಅದು ಹೆಂಗೆ ಮಾಡಬೇಕಿತ್ತು ಅಂತ ಅಂದರೆ ಒಂದು ಬಾಯ್ಲ್ಡ್ ಎಗ್ ಬೇಕಿತ್ತು ಮತ್ತು ಒಂದು ಹಸಿ ಮೊಟ್ಟೆ ಬೇಕಿತ್ತು. ಆದರೆ ಎಗ್ನ ಬಾಯ್ಲ್ ಮಾಡಿಕೊಂಡು ಇದನ್ನು ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ತುಂಬ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಂಗೆ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಜಸ್ಟ್ ಏನಿಲ್ಲ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆ ಹಾಕ್ತೀವಲ್ಲ, ಆ ಬಾಣಲಿಗೆ ಹಾಕ್ಬೇಕು ಅದನ್ನು, ಅದು ಬಿದೋಗುತ್ತೆ ಅಂತ ಸಪೋರ್ಟಿಗೆ ಒಂದು ತಟ್ಟೆ ಬೇರೆ ಇಟ್ಕೊಂಡಿದ್ದೀನಿ. ಫಸ್ಟು ಏನು ಮಾಡಬೇಕಪ್ಪ ಅಂತ ಅಂದರೆ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಒಂಚೂರು ಲೈಟಾಗಿ ಕಾದು ಆದಮೇಲೆ ಬೇಯಿಸಿರೋ ಅಂಥ ಒಂದು ಮೊಟ್ಟೆನ ಅದರ ಮಧ್ಯದಲ್ಲಿ ಇಡಬೇಕು. ನಾನು ಅದಷ್ಟೆಲ್ಲ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅಲ್ಲಿ ತೋರಿಸಿದಂಗೆ ಮಾಡಿದರೆ ಅದು ಚೆನ್ನಾಗಿ ಬರ್ತಿತ್ತೋ ಏನೋ, ಅಷ್ಟೆಲ್ಲ ಮಾಡೋ ತನಕ ಟೈಮ್ ತಗೊಳುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಮಾಡಿದೆ. ಹಾಗಾಗಿ ಅದು ಅಲ್ಲಿ ವಿಡಿಯೋದಲ್ಲಿ ಹೇಳಿರೋ ಅಷ್ಟರ ಮಟ್ಟಿಗೆ ಏನೂ ನನಗೆ ಟೇಸ್ಟ್ ಸಿಗಲಿಲ್ಲ. ಮಾಮೂಲಿಯಾಗಿ ಆಮ್ಲೆಟ್ ಏನು ತಿಂತೀವಿ ಸೇಮ್ ಅದೇ ಟೇಸ್ಟ್ ಕೊಡ್ತು ನನಗೆ ಅಷ್ಟೇ. ಬಟ್ ಒಂಥರ ಬನ್ ಥರ ಇತ್ತು, ಆಮ್ಲೆಟ್ ದೋಸೆ ಥರ ಶೇಪ್ ಬರುತ್ತೆ, ಇದೊಂಥರ ಬನ್ ಶೇಪ್ ಬರುತ್ತೆ ಅಷ್ಟೇ. ಸೊ ಇಷ್ಟು ಮಾಡ್ಕೊಂಡಾದಮೇಲೆ ಈರುಳ್ಳಿ ಮತ್ತು ಟೊಮ್ಯಾಟೊ, ಅದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಬೇಕು. ಯಾಕಂದರೆ ಇದು ಬನ್ ಥರ ತಿಕ್ಕಾಗಿದೆಯಲ್ಲ, ಹಾಗಾಗಿ ಒಳಗಡೆ ಎಲ್ಲ ನೀಟಾಗಿ ಬೆಂದಿರಲ್ಲ. ಸೊ ಸ್ವಲ್ಪ ಏನು ಫ್ಲೇಮ್ ಸ್ವಲ್ಪ ಕಡಿಮೆ ಇಟ್ಕೊಂಡು ಚೆನ್ನಾಗಿ ಒಳಗಡೆ ಎಲ್ಲ ಬೇಯೋ ತನಕ ವೆಯ್ಟ್ ಮಾಡಬೇಕು. ಇಲ್ಲ ಅಂದರೆ ಬರಲ್ಲ, ಕಿತ್ಕೊಂಡೆಲ್ಲ ಓಪನ್ ಆಗುತ್ತೆ. ಸೊ ಫೈನಲಿ ಈ ಥರ ಬಂತು. ಇನ್ನೊಂದು ಸೈಡು ಬೇಯೋದಕ್ಕೆ ಅಂತ ಈ ಥರ ಟರ್ನ್ ಮಾಡಿ ಇಟ್ಟಿದ್ದೀನಿ. ಬೇಜಾರಾದಾಗ ಸಂಜೆ ಹೊತ್ತು ಸ್ನ್ಯಾಕ್ಸ್ ಬೇಕಿದ್ದರೆ ಇದನ್ನು ತೊಗೊಬೋದು, ನೀವು ಟ್ರೈ ಮಾಡಿ. ಬಟ್ ನಾನು ಮಾಡಿದ್ನಲ್ಲ ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಬಾಯ್ಲ್ಡ್ ಎಗ್ನ ಇಟ್ಬಿಟ್ಟು ಅದ್ರ ಸುತ್ತ ಇದನ್ನು ಹಾಕಿ, ಎಗ್ ಏನೋ ಮೊಟ್ಟೆನ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಮಿಕ್ಸನ್ನು ಹಾಕಿ, ಆವಾಗ ಅದು ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇವಾಗ ಕೆಲವೊಂದು ಪ್ರಾಡಕ್ಟ್ಸ್ನ ಮೀಶೋಯಿಂದ ನಾನು ತರಿಸ್ಕೊಂಡಿದ್ದೆ. ಅದೇನೇನು ತರಿಸಿದ್ದೀನಿ ಏನು ಎತ್ತ ಅದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಶೋ ಮಾಡ್ತೀನಿ ಬನ್ನಿ. ಫಸ್ಟ್ ಒನ್ ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಆ ಡ್ರೆಸ್ ಬುಕ್ ಮಾಡಿದ್ನಲ್ಲ ಅದು ಇದು. ಇದು ಫುಲ್ ಲಿಂಕ್. ಇವಾಗ ಏನು ಪ್ರಾಡಕ್ಟ್ನ ನಿಮ್ಗೆ ಶೋ ಮಾಡ್ತೀನಿ, ಮೂರು ಪ್ರಾಡಕ್ಟು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೇನು ಅನ್ನಿಸ್ತು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ, ಆಯಿತಾ? ಸೊ ನೆಕ್ಸ್ಟ್ ಸೆಕೆಂಡ್ ಒನ್, ನಾನು ಬ್ರೇಸ್ಲೆಟ್ ಬುಕ್ ಮಾಡಿದ್ದೆ. ಇದನ್ನು ಬ್ರೇಸ್ಲೆಟ್ ಅಂತ ಕರಿಬೇಕಾ, ಬ್ಯಾಂಗಲ್ ಅಂತ ಕರಿಬೇಕಾ, ನಿಮಗಿಷ್ಟ, ನಿಮ್ಗೆ ಏನಂತ ಇಷ್ಟ ಆಗುತ್ತೋ ಹಾಗೆ ಕರೀರಿ. ಸೆಟ್ ಆಫ್ ಟೂ ಇತ್ತು, just one ninety three rupees ಅಷ್ಟೇ. ಕ್ವಾಲಿಟಿ ಮಾತ್ರ ಎರಡನೇ ಮಾತೇ ಇಲ್ಲ. ನಾನು ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ.
ಸೊ ನೋಡಿ ಎಷ್ಟು ಗಟ್ಟಿ ಇದೆ ಗೊತ್ತಾ, ಬಟ್ ನನ್ನ ಕೈಗೆ ಇದು ಸ್ವಲ್ಪ ದೊಡ್ಡದಾಯಿತು. ದೊಡ್ಡದಾಯ್ತಲ್ಲ ತಡಿ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು, ಈಗ ಅಡ್ಜಸ್ಟಬಲ್ ಥರನೇ ಇದೆ ಅಲ್ವಾ ಅದು ನೋಡೋದಕ್ಕೆ, ಹಾಗಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಸೈಜ್ ಚಿಕ್ಕದು ಮಾಡ್ಕೊಳ್ಳೋಣ ಅಂತ ನೋಡಿದೆ. ಆದರೆ ನನ್ಗೆ ಆಗಲಿಲ್ಲ, ಅಷ್ಟು ಗಟ್ಟಿ ಇದೆ, ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ, ಬೆಂಡೆ ಆಗಲಿಲ್ಲ ಜಾಸ್ತಿ ಅದು. ಸೊ ನನಗಿಂತ ದಪ್ಪ ದಪ್ಪ ದಪ್ಪಕ್ಕಿರೋರ ಕೈ ಕೈಗಂತೂ ತುಂಬ ತುಂಬದಾಗಿ ಕೂತ್ಕೊಳ್ಳುತ್ತೆ, ನೀಟಾಗಿ ಕೂತ್ಕೊಳ್ಳುತ್ತೆ, ಈ ಥರ ಎಲ್ಲ ಓಡಾಡಲ್ಲ ಕೈಯಲ್ಲಿ, ಆವಾಗ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಬಟ್ ನನ್ನ ಕೈಗಿದು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸೈಜು ದೊಡ್ಡದಾಯ್ತಲ್ಲ ಅಂತ ನನಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಬೇಜಾರಾಯಿತು. ಎಷ್ಟು ಇಷ್ಟಪಟ್ಟು ತರಿಸ್ಕೊಂಡಿದ್ದೆ ಗೊತ್ತಾ ಇದನ್ನು. ಅದರಲ್ಲಿ ಲಕ್ಷ್ಮಿ ಇದೆ, ಅದು ಅಷ್ಟೇ, ಅದು ಎಷ್ಟು ತಿಕ್ಕಾಗಿದೆ ಗೊತ್ತಾ, ಮಂದಕ್ಕಿದೆ, ನೋಡೋದಕ್ಕಂತೂ ಆಸಮಾಗಿದೆ. ಅಂದರೆ ಏನಂದರೆ ನೀರೆಲ್ಲ ತಾಕದೇ ಇರೋ ಥರ ಒಂಚೂರು ಜೋಪಾನವಾಗಿ ಇಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಈ ಎರಡು ಬ್ರೇಸ್ಲೆಟಲ್ಲಿ ನಿಮಗೆ ಯಾವ ಬ್ರೇಸ್ಲೆಟ್ ಡಿಸೈನ್ ಇಷ್ಟ ಆಯಿತು ಅದನ್ನು ನನಗೆ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಮೂರನೇದಾಗಿ ಕಿಚನ್ಗೆ ಅಂತ ಒಂದು ಡಿಶ್ ಮ್ಯಾಟ್ನ ತರಿಸಿದ್ದೆ. ನಾನು ಆಲ್ರೆಡಿ ನನ್ನ ವೀಡಿಯೋದಲ್ಲಿ ತೋರಿಸಿರ್ತೀನಿ. ಅಡುಗೆ ಮನೇಲಿ ವಾಷಿಂಗ್ ಮಿಷಿನ್ ಮೇಲೆ ನಾನೊಂದು ಬ್ಲ್ಯಾಕ್ ಕಲರ್ದು ವಾಟರ್ ಅಬ್ಸರ್ವ್ ಅಬ್ಸರ್ವ್ ಮಾಡೋವಂಥ ಒಂದು ಮ್ಯಾಟ್ ಇಟ್ಕೊಂಡಿದ್ದೀನಿ. ಸೊ ನನಗೆ ಆಮೇಲೆ ಇದು ಸಿಕ್ತು. ಅದಕ್ಕಿಂತ ಇದು ಸ್ವಲ್ಪ ಕಲರ್ಫುಲ್ ಆಗಿದೆ, ತುಂಬ ನೋಡೋದಕ್ಕೂ ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ, ಟ್ರೆಡಿಷ್ನಲ್ ಆಗಿದೆ, ಬ್ಯೂಟಿಫುಲ್ ಆಗಿದೆ ಅಂತ ಅನ್ನಿಸ್ತು. ಪ್ಯಾಕಿಂಗ್ ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ, ಬಿಚ್ತಾ ಇದ್ದರೆ ಎರಡು ಮೂರು ಸುಮ್ಮ ಬಿಚ್ತಾನೆ ಇರಬೇಕು, ಅಷ್ಟೊಂದು ಚೆನ್ನಾಗಿ ಪ್ಯಾಕಿಂಗ್ ಎಲ್ಲ ಮಾಡಿಕೊಟ್ಟಿದ್ರು. ಸೊ ನಿಮಗೆ ತೋರಿಸ್ತೀನಿ ಅದು ನಿಜವಾಗ್ಲೂ ವಾಟ್ರ್ ಅಬ್ಸರ್ವ್ ಮಾಡುತ್ತಾ ಮಾಡಲ್ವಾ ಅಂತ. ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದು ಅಷ್ಟೇ ಅಮೌಂಟು ಒನ್ ಫಿಫ್ಟಿ ಒಳಗೆ ಮೇ ಬಿ. ಕ್ವಾಲಿಟಿ ಚೆನ್ನಾಗಿದೆ. ಅಂದರೆ ನನಗೇನಿದೆ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ತು ಅಂದರೆ, ಇದು ತುಂಬ ತಿಕ್ಕಾಗಿದೆ, ಅದು ಸ್ವಲ್ಪ ತೆಳು ಇದೆ. ಜೊತೆಗೆ ಇದು ಸೈಜ್ ಒಂಚೂರು ಚಿಕ್ಕದಾಯಿತು ಅಂತ ಅನ್ನಿಸ್ತು ಆವಾಗ. ಅಂದರೆ ನಾನು ಯೂಸ್ ಮಾಡ್ತೀನಿ ಆಲ್ರೆಡಿ ಮನೇಲಿ, ಅದಕ್ಕೆ ಕಂಪೇರ್ ಮಾಡಿದ್ರೆ ಸೈಜ್ ಒಂದು ಸ್ವಲ್ಪ ಚಿಕ್ಕದು, ಬಟ್ ಕ್ವಾಲಿಟಿ ಚೆನ್ನಾಗಿದೆ, ತಿಕ್ಕಾಗಿದೆ, ಒಂಥರ ಕಲರ್ಫುಲ್ ಆಗಿದೆಯಲ್ಲ, ಅದೇ ಆ್ಯಕ್ಚುಲಿ ತುಂಬ ಚೆನ್ನಾಗಿರೋದು ಇಲ್ಲಿ. ಸೊ ಒಂದು ನಿಮಿಷ ವೆಯ್ಟ್ ಮಾಡಿ, ನೀರು ತೊಗೊಂಡು ಬರ್ತೀನಿ. ನೀರು ತೊಗೊಂಡು ಬಂದು ನಿಮ್ಮ ಮುಂದೆನೇ ಲೈವಲ್ಲಿ ನಾನು ಚೆಕ್ ಮಾಡಿ ತೋರಿಸ್ತೀನಿ. ಗ್ಲಾಸ್ ಐಟಮ್ಸ್ ಎಲ್ಲ ವಾಶ್ ಮಾಡಿದ್ರ ಮೇಲಿಟ್ಟರೆ ಸ್ಕ್ರ್ಯಾಚ್ ಆಗಲ್ಲ, ಸೊ ವಾಟರ್ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾನೇನು ಮಾಡಿದೆ ಗೊತ್ತಾ, ಫಸ್ಟ್ ನೀರು ಹಾಕ್ಬಿಟ್ಟು ವೀಡಿಯೋ ಆನೇ ಮಾಡ್ಕೊಂಡಿಲ್ಲ, ಸುಮ್ಮನೆ ಕೂತಿದ್ದೀನಿ ನೋಡ್ತಾ, ಆಮೇಲೆ ನೋಡು ಆಫ್ ಮಾಡೋಣ ಅಂತ ನೋಡ್ತೀನಿ, ವೀಡಿಯೋನೇ ಆನ್ ಮಾಡಿಲ್ಲ. ಅದಕ್ಕೆ ಒಂದು ಸಲ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸಲ ನೀರು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ಕೆಳಗಡೆ ಏನಿದೆ ಅಲ್ಲೂ ಕೂಡ ಒಂಚೂರು ಏನೂ ಲೀಕ್ ಆಗಿರಲ್ಲ, ಅಷ್ಟು ಚೆನ್ನಾಗಿದೆ. ನನಗಿದು ಎಷ್ಟು ಕಲರ್ ಕಲರ್ ಆಗಿದೆಯಲ್ಲ, ಡಿಸೈನ್ ಅಂತೂ ತುಂಬಾ ಸಖತ್ತಾಗಿದೆ. ನನಗದು ಡಿಸೈನ್ ತುಂಬಾ ಇಷ್ಟ ಆಯಿತು. ಸೊ ನಿಮಗೆ ಇದೇ ಥರ ತುಂಬ ಪ್ರಾಡಕ್ಟ್ದು ರಿವ್ಯೂ ನಾನು ಕೊಡ್ತಾ ಇರ್ತೀನಿ, ಅದು ಹಾನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓ ವಿಡಿಯೋ ಇಷ್ಟ ಆದರೆ ಏನು ಮಾಡ್ತೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much, thanks for watching. ಮತ್ತು ಹೊಸ ವಿಡಿಯೋದಲ್ಲಿ ಸಿಗೋಣ.